ಶ್ರೀ ಪುರಿ ಜಗನ್ನಾಥ ಸ್ವಾಮಿ ಜಗತ್ತನ್ನೇ ಕಾಪಾಡುವ ಜಗನ್ನಾಥ. ಆದರೆ ಅವರಿಗೂ ಕೂಡ ಜ್ವರ ಬರುತ್ತಂತೆ. ಇದನ್ನ ಡಾಕ್ಟರ್ ಕೂಡ ಪರಿಶೀಲಿಸ್ತಾರೆ. ರಥ ಈ ಸಮಾಧಿ ಬಳಿಗೆ ಬಂದಾಗ ಸ್ವಲ್ಪ ಸಮಯ ನಿಂತುಕೊಳ್ಳುತ್ತೆ. ಏಕೆಂತ ಗೊತ್ತಾ? ಪುರಿ ಜಗನ್ನಾಥ ಯಾತ್ರೆಗೆ ಪ್ರತಿ ವರ್ಷ ಹೊಸ ರಥ ಯಾಕೆ? ರಥಯಾತ್ರೆ ಮುಗಿದ ನಂತರ ಆ ರಥಗಳನ್ನು ಏನು ಮಾಡ್ತಾರೆ? 45 ಅಡಿ ಇರುವ ಈ ರಥಗಳನ್ನು ಕೇವಲ 58 ದಿನಗಳಲ್ಲಿ ಕಟ್ಟುತ್ತಾರಂತೆ. ಅದು ಹೇಗೆ ಸಾಧ್ಯ? ಈ ಎಲ್ಲ ಕುತೂಹಲಕಾರಿ ವಿಷಯಗಳನ್ನು ಒಳಗೊಂಡಂತ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಸ್ಮಯ ಮತ್ತು ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಜಗತ್ ಪ್ರಸಿದ್ಧ ಶ್ರೀ ಪುರಿ ರಥಯಾತ್ರೆಯಲ್ಲಿ ಪ್ರಮುಖ ಆಕರ್ಷಣೆ ಎಂದರೆ ಅದು ಅಲ್ಲಿನ ಬೃಹತ್ ರಥಗಳು. ಈ ದೊಡ್ಡ ರಥಗಳನ್ನು ಕಂಡರೆ ಆಶ್ಚರ್ಯದ ಜೊತೆಗೆ ಒಂದು ಭಕ್ತಿಯ ಭಾವವೂ ಕೂಡ ಮೂಡುತ್ತದೆ. ಆಶ್ಚರ್ಯವೇನೆಂದರೆ ಈ ದೊಡ್ಡ ರಥಗಳನ್ನು ಕೇವಲ 58 ದಿನಗಳಲ್ಲಿ ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಾರಂತೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ನಡೆಯುವ ಒಂದು ಐತಿಹಾಸಿಕ ಹಬ್ಬ ಅಂತಲೇ ಹೇಳಬಹುದು. ಈ ವರ್ಷ ಇದು ಜೂನ್ 27ರಿಂದ ರಥಯಾತ್ರೆ ಶುರುವಾಗುತ್ತದೆ. ಈ ರಥಯಾತ್ರೆ 9 ದಿನಗಳ ಕಾಲ ನಡೆಯುತ್ತದೆ. ಈ ಸಮಯದಲ್ಲಿ ಜಗನ್ನಾಥ, ಸುಭದ್ರ ಮತ್ತು ಬಲಭದ್ರರನ್ನು ಹೊತ್ತುಕೊಂಡು ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಗುಂಡಿಚ್ಚ ದೇವಸ್ಥಾನಕ್ಕೆ ಹೋಗುತ್ತಾರೆ. ಈ ಸಮಯದಲ್ಲಿ ಮೂರು ದೇವರು ಗುಂಡಿಚ್ಚ ದೇವಾಲಯದಲ್ಲಿ ನೆಲೆಸಿರುತ್ತಾರೆ. ಬಳಿಕ ಮುಖ್ಯ ದೇವಾಲಯಕ್ಕೆ ಹಿಂದಿರುಗಿ ಬರುತ್ತಾರೆ. ಇದನ್ನ ಬಹುಡಾ ಯಾತ್ರೆ ಅಂತ ಕೂಡ ಕರೆಯುತ್ತಾರೆ. ಇನ್ನು ಯಾತ್ರೆಯ ಮೊದಲು ದೇವತೆಗಳಿಗೆ 108 ಮಣ್ಣಿನಿಂದ ಮಾಡಿದ ಮಡಿಕೆಗಳಿಂದ ತಂದಂತಹ ಪವಿತ್ರ ನೀರಿನಿಂದ ಮಹಾಭಿಷೇಕ ಮಾಡಲಾಗುತ್ತದೆ. ಯಾತ್ರೆಯ ಮೊದಲು ಪುರಿಯ ಜಗಪತಿ ಮಹಾರಾಜರು ಯಾತ್ರೆಯ ದಾರಿಯನ್ನು ಚಿನ್ನದ ಪೊರಕೆಯಿಂದ ಸ್ವತಃ ತಾನೇ ಗುಡಿಸುತ್ತಾರಂತೆ. ಇದು ದೇವರ ಮುಂದೆ ಎಲ್ಲರೂ ಕೂಡ ಸಮಾನರು, ರಾಜನೂ ಕೂಡ ದೇವರ ಮುಂದೆ ಒಬ್ಬ ಸಾಮಾನ್ಯ ಮನುಷ್ಯ ಎಂಬ ಸೂಚನೆಯನ್ನು ಉಂಟು ಮಾಡುತ್ತದೆ. ಇದಷ್ಟು ರಥಯಾತ್ರೆ ಬಗ್ಗೆ ಆಯಿತು. ಈಗ ರಥಗಳ ಬಗ್ಗೆ ನೋಡೋಣ. 58 ದಿನ ರಥ ನಿರ್ಮಾಣದ ಕಾರ್ಯ ಹೇಗಿರುತ್ತೆ? ಮರಗಳ ಆಯ್ಕೆ ಹೇಗೆ? ಅವುಗಳ ಕೆತ್ತನೆ ಕಾರ್ಯ ಹೇಗಿರುತ್ತದೆ? ಪುರಿ ಜಗನ್ನಾಥ ರಥೋತ್ಸವದಲ್ಲಿ ಜನರನ್ನು ಆಕರ್ಷಿಸುತ್ತಿರುವ ಆ 3 ರಥಗಳ ಬಗ್ಗೆ ನೋಡುವುದಾದರೆ, ಜಗನ್ನಾಥನ ನಂದಿಘೋಷ, ಬಲಭದ್ರನ ತಾಳಧ್ವಜ, ಸುಭದ್ರೆಯ ದರ್ಪದಳ ರಥಗಳ ನಿರ್ಮಾಣ ಕಾರ್ಯವೇ ಒಂದು ಮಹಾಯಜ್ಞ ಅಂತ ಕರೆಯಬಹುದು. 58 ದಿನ ಕಾಲ ಈ ಮಹಾಯಜ್ಞ ನಡೆಯಲಿದ್ದು, ಮಹಾರಾಣ ಎಂಬ ಬಡಗಿಗಳು, ಬೋವಿ ಎಂಬ ಸೇವಕರು, ರೂಪಕಾರ ಎಂಬ ಶಿಲ್ಪಿಗಳು, ಚಿತ್ರಕಾರ ಎಂಬ ವರ್ಣ ಚಿತ್ರ ಕಲಾಕಾರರು ಸೇರಿ 200ಕ್ಕೂ ಹೆಚ್ಚು ಜನ ನುರಿತ ಕುಶಲಕರ್ಮಿಗಳು ಈ ಕಾರ್ಯದಲ್ಲಿ ಹಗಲು ರಾತ್ರಿ ಅನ್ನೋದೇ ಶ್ರಮಿಸುತ್ತಾರಂತೆ.
ಅಕ್ಷಯ ತೃತೀಯದ ಪವಿತ್ರ ದಿನದಂದು ಈ ರಥ ನಿರ್ಮಾಣಕ್ಕೆ ಚಾಲನೆ ನೀಡುತ್ತಾರೆ. ಅದಾಗಿ 58 ದಿನಗಳಲ್ಲಿ ರಥೋತ್ಸವ ಶುರುವಾಗುತ್ತದೆ. ಆ ಕಾಲ ಮಿತಿಯೊಳಗೆ ಈ ದೈತ್ಯ ರಥಗಳನ್ನು ನಿರ್ಮಿಸಿ ಯಾತ್ರೆ ಸಿದ್ಧಪಡಿಸುತ್ತಾರೆ. ಪ್ರತಿಯೊಂದು ರಥವು ಸುಮಾರು 200 ಟನ್ಗಳಷ್ಟು ಹೆಚ್ಚು ತೂಕ ಇರುತ್ತದೆ. 45 ಅಡಿ ಎತ್ತರ ಮತ್ತು ಅತ್ಯಂತ ಸೂಕ್ಷ್ಮ ಕೆತ್ತನೆಗಳನ್ನು ಒಳಗೊಂಡಿರುತ್ತದೆ. ಅದಲ್ಲದೆ ರಥವು ಕಣ್ಮನ ಸೆಳೆಯುವ ಬಣ್ಣಗಳಿಂದ ತುಂಬಿರುತ್ತದೆ. ಇನ್ನು ರಥಗಳ ನಿರ್ಮಾಣಕ್ಕೆ ಬಳಸುವ ಮರಗಳು ಸಾಮಾನ್ಯವಾದವಲ್ಲ. ಅದರಲ್ಲಿ ಪವಿತ್ರ ಮತ್ತು ದೈವಿಕ ಶಕ್ತಿ ಇದೆ ಅಂತಾನೆ ಜನರು ನಂಬುತ್ತಾರೆ. ಘಾಸಿ, ಧೌರ, ಆಸನ, ಸಿಮ್ಲಿ ಮತ್ತು ಮಹಾನಿಮೃತಗಳಂತಹ ನಿರ್ದಿಷ್ಟ ಮರಗಳನ್ನು ಮಾತ್ರ ರಥ ನಿರ್ಮಾಣಕ್ಕೆ ಬಳಸುತ್ತಾರೆ. ಒಡಿಸ್ಸಾದ ದಟ್ಟ ಅರಣ್ಯಗಳಾದ ದಸಪಲ್ಯ, ಮಯೂರವಾನ್ಸ್ ಮತ್ತು ಗಾಂಜಾ ಜಿಲ್ಲೆಗಳಿಂದ ಈ ಮರಗಳನ್ನು ತರಲಾಗುತ್ತೆ. ಮರಗಳನ್ನು ಸೆಲೆಕ್ಟ್ ಮಾಡಿದ ಮೇಲೆ ಮರವನ್ನು ಕಡಿಯುವ ಮುನ್ನ ವನದೇವತೆಯ ಅಪ್ಪಣೆಯನ್ನು ಪಡೆಯಲು ಪುರೋಹಿತರು ಕೆಲವು ಪೂಜೆಗಳನ್ನು, ಹವನಗಳನ್ನು ಕೂಡ ಮಾಡಿ ನಂತರ ಮರಗಳನ್ನು ಕತ್ತರಿಸಲು ಆರಂಭಿಸುತ್ತಾರೆ. ವಸಂತ ಪಂಚಮಿಯಂದು ಪೂರಿಗೆ ಈ ಮರಗಳ ದಿಮ್ಮಿಗಳು ಬರುತ್ತವೆ. ರಾಮನವಮಿಗೆ ಮರಗಳನ್ನು ಕತ್ತರಿಸುವ ಕೆಲಸ ಶುರುವಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ರಥ ನಿರ್ಮಾಣಕ್ಕೆ ಚಾಲನೆ ನೀಡಲಾಗುತ್ತದೆ. ಪೂರಿಯ ಮೂರು ರಥಗಳು ಹೇಗಿವೆ, ಏನೆಲ್ಲ ವಿಶೇಷತೆ ಇರುತ್ತದೆ, ನಂದಿಘೋಷ, ತಾಳಧ್ವಜ ಮತ್ತು ದರ್ಪದಳ ಅಂದರೆ ಏನು? ಈಗ ಮೂರು ರಥಗಳ ವಿಶಿಷ್ಟ ಲಕ್ಷಣಗಳನ್ನು ಗಮನಿಸೋಣ. ಮೂರು ರಥಗಳು ತನ್ನದೇ ಆದ ವಿಶೇಷ ಗುಣಗಳನ್ನು ಹೊಂದಿವೆ. ಜಗನ್ನಾಥನ ನಂದಿಘೋಷ ಅಥವಾ ಗರುಡಧ್ವಜ, ಇದರ ಎತ್ತರ ನೋಡುವುದಾದರೆ 45.6 ಅಡಿ ಎತ್ತರ ಇರುತ್ತದೆ. ಅಗಲ 34.6 ಅಡಿ. 16 ಅತಿ ದೊಡ್ಡ ಚಕ್ರಗಳು ಕೂಡ ಇರುತ್ತವೆ. 4 ಕುದುರೆಗಳು, 832 ಕಟ್ಟಿಗೆ ತುಂಡುಗಳು. ಇದು ಸುಮಾರು 280ರಿಂದ 300 ಟನ್ ತೂಕ ಇರುತ್ತದೆ. ಇದರ ಬಣ್ಣ ಬಂದು ಕೆಂಪು ಮತ್ತು ಹಳದಿಯಿಂದ ಕೂಡಿರುತ್ತದೆ. ತ್ರಿಲೋಕ್ಯ ಮೋಹಿನಿ ಧ್ವಜ ಕೂಡ ಇರುತ್ತದೆ. ಇದರ ಸಾರಥಿ ದಾರುಕನಾಗಿರುತ್ತಾನೆ ಮತ್ತು ಇದಕ್ಕೆ ಬಳಸುವ ಹಗ್ಗವನ್ನು ಶಂಖಚೂಡ ಅಂತ ಕರೆಯುತ್ತಾರೆ. ಇನ್ನು ಬಲಭದ್ರನ ರಥ ಗಮನಿಸುವುದಾದರೆ ಇದರ ಹೆಸರು ತಾಳಧ್ವಜ. ಎತ್ತರ 44 ಅಡಿ, ಅಗಲ 33 ಅಡಿ. ಇದು ಕೆಂಪು ಮತ್ತು ಹಸಿರು ಬಣ್ಣಗಳಿಂದ ಕೂಡಿರುತ್ತದೆ. ಇದರಲ್ಲಿ ಒಟ್ಟಾರೆ 14 ಚಕ್ರಗಳು ಇರುತ್ತವೆ. 4 ಕುದುರೆಗಳು. ವಾಸುಕಿ ಹಗ್ಗ ಎಂಬ ವಿಶೇಷ ಹೆಸರಿನಿಂದ ಕೂಡ ಆ ಹಗ್ಗವನ್ನು ಕರೆಯುತ್ತಾರೆ.
ಸಾರಥಿ ಬಂದು ಮಾತಾಲಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. 763 ಕಟ್ಟಿಗೆ ತುಂಡುಗಳನ್ನು ಈ ರಥಕ್ಕೆ ಬಳಸುತ್ತಾರೆ. ಇದರ ತೂಕ ಸುಮಾರು 250ರಿಂದ 270 ಟನ್ಗಳಿರುತ್ತದೆ. ತ್ರಿಲೋಕ್ಯವಾಹಿನಿ ಬಾವುಟ ಕೂಡ ಈ ರಥದಲ್ಲಿರುತ್ತದೆ. ಇನ್ನು ಸುಭದ್ರೆಯ ರಥ ನೋಡುವುದಾದರೆ ರಥದ ಹೆಸರು ದರ್ಪದಳ. ಇದರ ಎತ್ತರ ಬಂದು 44.6 ಅಡಿ ಇರುತ್ತದೆ. ಅಗಲ 31.6 ಅಡಿ. ಈ ರಥದಲ್ಲಿ ಒಟ್ಟಾರೆ 12 ಚಕ್ರಗಳು ಇರುತ್ತವೆ. ಇದರ ಬಣ್ಣ ಕೆಂಪು ಮತ್ತು ಕಪ್ಪು ಬಣ್ಣದಾಗಿರುತ್ತದೆ. 593 ಕಟ್ಟಿಗೆ ತುಂಡುಗಳನ್ನು ಬಳಸುತ್ತಾರೆ. ಇದರ ಸರಿಸುಮಾರು ತೂಕ 240ರಿಂದ 260 ಟನ್ ಇರುತ್ತದೆ. ನಂದವಿಕ ಧ್ವಜ ಕೂಡ ಇರುತ್ತದೆ. ಇದರಲ್ಲಿ 4 ಕುದುರೆಗಳ ನಿರ್ಮಾಣ ಇರುತ್ತದೆ. ಸ್ವರ್ಣಚೂರ್ಣ ಹಗ್ಗವನ್ನು ಯೂಸ್ ಮಾಡ್ತಾರೆ ಮತ್ತು ಸಾರಥಿ ಬಂದು ಅರ್ಜುನನಾಗಿರುತ್ತಾನೆ ಈ ಸುಭದ್ರೆಯ ರಥದಲ್ಲಿ. ರಥಯಾತ್ರೆಯ ನಂತರ ರಥಗಳಿಗೆ ಏನಾಗುತ್ತೆ? ಯಾಕೆ ಪ್ರತಿ ವರ್ಷ ಹೊಸ ರಥ ಮಾಡುತ್ತಾರೆ? ಇದರ ಉಪಯೋಗ ಏನು? ಮಾಡಿದ ರಥಗಳನ್ನು ಏನು ಮಾಡುತ್ತಾರೆ? ಈಗ ಅತಿ ಕುತೂಹಲಕಾರಿ ಮತ್ತು ಪ್ರಮುಖ ವಿಷಯಕ್ಕೆ ಬರೋಣ. ಬಹಳ ಶ್ರಮಪಟ್ಟು ಭಕ್ತಿ ಶ್ರದ್ಧೆಯಿಂದ ನಿರ್ಮಿಸಿದ ಆ 3 ರಥಗಳಿಗೆ ಯಾತ್ರೆಯ ನಂತರ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಆಶ್ಚರ್ಯ ಆದರೂ ಕೂಡ ಇದು ಸತ್ಯ. ಈ ರಥಗಳನ್ನು ಮುಂದಿನ ವರ್ಷಕ್ಕೆ ಬಳಸುವುದಿಲ್ಲ. ಯಾತ್ರೆಯ ನಂತರ ಈ ಅತಿದೊಡ್ಡ ರಥಗಳನ್ನು ಸಂಪೂರ್ಣವಾಗಿ ಕೆಡವಲಾಗುತ್ತೆ. ಅಂದರೆ ಪ್ರತಿ ರಥವನ್ನು ಬೇರೆ ಬೇರೆ ಭಾಗಗಳನ್ನಾಗಿ ಮಾಡಲಾಗುತ್ತದೆ. ಈ ಸಂಪ್ರದಾಯದ ಹಿಂದೆ ಒಂದಿಷ್ಟು ಆಧ್ಯಾತ್ಮಿಕ ಕಾರಣಗಳು ಕೂಡ ಇದೆ. ಪ್ರತಿ ವರ್ಷ ಹೊಸ ರಥಗಳನ್ನು ನಿರ್ಮಿಸುವುದು ಶುದ್ಧತೆ ಮತ್ತು ನವೀಕರಣ ಹಾಗೂ ನಿರಂತರತೆಯ ಕಾರ್ಯದ ಸಂಕೇತವಾಗಿರುತ್ತದೆ ಅಂತೆ. ಹಳೆಯದನ್ನು ತ್ಯಜಿಸಿ ಹೊಸತನವನ್ನು ಸ್ವೀಕರಿಸುವ ಸಂಕೇತವಾಗಿರುತ್ತದೆ ಅಂತೆ. ಅದಲ್ಲದೆ ಜೀವನ, ಮರಣ ಮತ್ತು ಪುನರ್ಜನ್ಮದ ಶಾಶ್ವತ ಪ್ರಕ್ರಿಯೆಯನ್ನು ಕೂಡ ಇದು ಸೂಚಿಸುತ್ತದೆ ಅಂತೆ. ಕಡಿದ ತುಂಡುಗಳನ್ನು ವ್ಯರ್ಥ ಮಾಡದೆ ಅವುಗಳನ್ನು ದೇವಾಲಯದ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಲು ಬಳಸುತ್ತಾರೆ. ಅದಲ್ಲದೆ ಬೇರೆ ದೇವಾಲಯಗಳಿಗೂ ಕೂಡ ಆ ಕಟ್ಟಿಗೆಗಳನ್ನು ಕೊಡುತ್ತಾರಂತೆ. ಕೆಲವು ತುಂಡುಗಳನ್ನು ಭಕ್ತರು ಕೂಡ ತೆಗೆದುಕೊಂಡು ಹೋಗುತ್ತಾರೆ ಮತ್ತು ಇನ್ನೂ ಸ್ವಲ್ಪ ತುಂಡುಗಳನ್ನು ಹರಾಜಿನ ಮೂಲಕ ಮಾರಾಟ ಮಾಡಲಾಗುತ್ತದೆ. ಅಂದರೆ ರಥಯಾತ್ರೆ ಮುಗಿದ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ನಾಶ ಮಾಡಿ ಮುಂದಿನ ವರ್ಷಕ್ಕೆ ಮತ್ತೊಂದು ರಥವನ್ನು ತಯಾರಿಸಲಾಗುತ್ತದೆ. ಜಗನ್ನಾಥನ ರಥದ ಒಂದೊಂದು ಭಾಗ ಎಷ್ಟು ಗೊತ್ತೇ? ರಥದ ಒಂದು ಚಕ್ರದ ಬೆಲೆ 3ರಿಂದ 4 ಲಕ್ಷ ರೂಪಾಯಿಗಳಿರುತ್ತವೆ.
ಇದಾದ ನಂತರ ದೇವಸ್ಥಾನ ಮಂಡಳಿ ರಥದ ಭಾಗಗಳನ್ನು ಹರಾಜು ಹಾಕಲು ಮತ್ತು ಕೆಲ ಭಾಗಗಳಿಗೆ ಕೆಲವು ದರಗಳನ್ನು ಕೂಡ ಪ್ರಕಟಿಸಿರುತ್ತಾರೆ. ಜಗನ್ನಾಥನ ನಂದಿಘೋಷದ ಅತಿ ದೊಡ್ಡದಾದ ಚಕ್ರಗಳಿಗೆ ತಲಾ 3 ಲಕ್ಷ ರೂಪಾಯಿ ನಿಗದಿಪಡಿಸಿರುತ್ತಾರೆ. ಬಲಭದ್ರನ ರಥದ ಚಕ್ರಕ್ಕೆ 2 ಲಕ್ಷ ರೂಪಾಯಿ ಮತ್ತು ಸುಭದ್ರೆಯ ರಥದ ಚಕ್ರಕ್ಕೆ 1.5 ಲಕ್ಷ ರೂಪಾಯಿಗಳನ್ನು ನಿಗದಿಪಡಿಸಿರುತ್ತಾರೆ. ಭುಜ ಮತ್ತು ಅಂಡರಿ ಭಾಗಗಳಿಗೆ ತಲಾ 15,000ಗಳನ್ನು ಮತ್ತು ಪ್ರಭೆಗೆ 25,000ಗಳನ್ನು ನಿಗದಿಪಡಿಸಿರುತ್ತಾರೆ. ಮೂರು ರಥದ ಒಂದೊಂದು ಚಕ್ರಗಳನ್ನು ತೆಗೆದುಕೊಂಡರೆ ಅದಕ್ಕೆ ಸುಮಾರು 6 ಲಕ್ಷ ರೂಪಾಯಿಗಳು ಆಗುತ್ತದೆ. ಖರೀದಿಸುವವರು ಸೆಪ್ಟೆಂಬರ್ 15ರ ಒಳಗಡೆನೆ ಸಾವಿರಾರು ರೂಪಾಯಿಗಳನ್ನು ಸಲ್ಲಿಸಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಒಟ್ಟಿನಲ್ಲಿ ಜಗತ್ತಿನ ಗಮನ ಸೆಳೆದಿರುವ ಪುರಿ ಜಗನ್ನಾಥ ರಥಯಾತ್ರೆಯಲ್ಲಿ ಕೆಲವು ನಿಗೂಢ ರಹಸ್ಯಗಳು ಕೂಡ ಇದೆ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ಅಚಲ ಶ್ರದ್ಧೆ ಮತ್ತು ಅದ್ಭುತ ಕಲೆ ಮತ್ತು ಸಾವಿರಾರು ವರ್ಷಗಳ ಸಂಪ್ರದಾಯದ ಜೀವಂತ ರೂಪ ಅಂತಲೇ ಹೇಳಬಹುದು. 58 ದಿನಗಳ ಮಹಾಯಜ್ಞ ಇದು. ಯಾತ್ರೆ ಮುಗಿದ ನಂತರ ಆ ರಥಗಳು ತುಂಬ ಗೌರವಯುತವಾಗಿ ತಮ್ಮ ಅಸ್ತಿತ್ವವನ್ನು ಮುಗಿಸಿ ಮುಂದಿನ ವರ್ಷದ ಹೊಸ ಸೃಷ್ಟಿಗೆ ದಾರಿ ಮಾಡಿಕೊಡುತ್ತವೆ. ಇದೇ ಅಲ್ಲವೇ ನವೀಕರಣ ಮತ್ತು ಭಕ್ತಿಯ ಶಾಶ್ವತ ಭಕ್ತರ ಪ್ರತೀಕ. ಇದು ರಥಯಾತ್ರೆಯ ಬಗ್ಗೆ ವಿಷಯವಾಗಿರುತ್ತದೆ. ಇನ್ನು ಮುಂಚೆ ಹೇಳಿದ ಹಾಗೆ ಜಗನ್ನಾಥ ಸ್ವಾಮಿ ಗುಂಡಿಚಾ ದೇವಾಲಯಕ್ಕೆ ಹೋಗಿ ಬರುತ್ತಾರೆ. ಹಾಗಾದರೆ ಯಾರು ಗೊತ್ತಾ ಈ ಗುಂಡಿಚಾ? ಈ ದೇವಸ್ಥಾನಕ್ಕೆ ಮೊದಲು ಅಡಿಪಾಯಿ ಹಾಕಿದ ರಾಜ ಇಂದ್ರದ್ಯುಮ್ನ ಹೆಂಡತಿ ಆಗಿರುತ್ತಾಳೆ. ಈಕೆ ಜಗನ್ನಾಥನ ಮಹಾನ್ ಭಕ್ತೆಯೂ ಕೂಡ ಆಗಿರುತ್ತಾಳೆ. ಇವಳಿಗೆ ದರ್ಶನ ಕೊಡಬೇಕೆಂದು ಸ್ವಾಮಿ ಗುಂಡಿಚಾ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯೇ ಸ್ವತಃ ದರ್ಶನವನ್ನು ಕೊಟ್ಟು ಬರುತ್ತಾರೆ. ಇದರ ಅರ್ಥ ಏನೆಂದರೆ, ಭಕ್ತರು ಕೇಳಿಕೊಂಡರೆ ಜಗನ್ನಾಥನೇ ಸ್ವತಃ ಭಕ್ತರ ಬಳಿಗೆ ಹೋಗಿ ದರ್ಶನ ಕೊಡುತ್ತಾರೆ ಎಂಬ ನಂಬಿಕೆ. ಮತ್ತು ಈ ಗುಂಡಿಚಾ ದೇವಸ್ಥಾನದಲ್ಲಿ ಯಾವಾಗಲೂ ಕೂಡ ಪೂಜೆ ನಡೆಯುವುದಿಲ್ಲ. ಯಾವಾಗ ಜಗನ್ನಾಥ ಸ್ವಾಮಿ ಆ ದೇವಸ್ಥಾನಕ್ಕೆ ಹೋಗುತ್ತಾರೆಯೋ ಆ ಸಮಯದಲ್ಲಿ ಮಾತ್ರ ಆ ದೇವಸ್ಥಾನವನ್ನು ಸ್ವಚ್ಛ ಮಾಡಿ ಗುಂಡಿಚಾ ದೇವಿಗೆ ಪೂಜೆ ನಡೆಸುತ್ತಾರೆ. ಮತ್ತು ಈ ರಥಯಾತ್ರೆ ನಡೆಯಬೇಕಾದರೆ ಆ ರಥಯಾತ್ರೆಯ ದಾರಿಯಲ್ಲಿ ಸಲಬೇಗ್ ಸಮಾಧಿ ಪೀಠ ಎನ್ನುವ ಸ್ಥಳದಲ್ಲಿ ರಥ ಸ್ವಲ್ಪ ಹೊತ್ತು ನಿಂತುಕೊಂಡು ಮುಂದೆ ಹೋಗುತ್ತದೆ ಅಂತೆ. ಅದು ಏನಕ್ಕೆ ಅಂತ ನೋಡುವುದಾದರೆ, ಯಾರು ಈ ಮುಸ್ಲಿಂ ವ್ಯಕ್ತಿ ಅಂತ ನೋಡುವುದಾದರೆ, ಇವರ ತಂದೆ ಮೊಘಲರ ಸುಬೇದಾರಾಗಿದ್ದಂತಹ ಲಾಲ್ ಬೇಗ್ ಒಂದು ಬಾರಿ ಪೂರಿಯ ಮೇಲೆ ಆಕ್ರಮಣ ಮಾಡಬೇಕೆಂದು ಬಂದಿರುತ್ತಾರೆ. ಆಗ ಅಲ್ಲೇ ನದಿಯಲ್ಲಿ ಸ್ನಾನ ಮಾಡಿರ್ತಕ್ಕಂತಹ ಒಬ್ಬ ಲಲಿತಾ ಎಂಬ ಮಹಿಳೆಯನ್ನು ನೋಡಿ ವಿವಾಹವನ್ನು ಕೂಡ ಆಗುತ್ತಾರೆ.
ಆದರೆ ಅವಳು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ನಿರಾಕರಿಸುತ್ತಾಳಂತೆ. ಅದಕ್ಕೆ ಆ ಲಾಲ್ ಅವಳನ್ನು ಒತ್ತಾಯಿಸುವುದಿಲ್ಲ. ನಂತರ ಇವರಿಗೆ ಹುಟ್ಟಿದ ಮಗುವೇ ಸಲ್ಬೇಗ್. ಈತ ಕೂಡ ಮೊಘಲರ ಸೇನಾದಲ್ಲಿ ಸೈನಿಕನಾಗಿರುತ್ತಾನೆ. ಒಮ್ಮೆ ಯುದ್ಧ ಮಾಡಬೇಕಾದ್ರೆ ಈ ಸಲ್ಬೇಗ್ ತಲೆಗೆ ತುಂಬಾ ಜೋರಾಗಿ ಪೆಟ್ಟು ಬಿದ್ದು ಅವನು ಅಸ್ವಸ್ಥನಾಗುತ್ತಾನೆ. ಆಗ ಆತನ ತಾಯಿ ಲಲಿತಾ ಜಗನ್ನಾಥನ ಸ್ಮರಣೆ ಮಾಡು, ಸರಿ ಹೋಗುತ್ತೆ ಅಂತ ತನ್ನ ಮಗನಿಗೆ ತಿಳಿಸುತ್ತಾಳೆ. ಅದರಂತೆ ಸಲ್ಬೇಗ್ Puri ಜಗನ್ನಾಥನ ಸ್ಮರಣೆ ಮಾಡುತ್ತಾನೆ. ಅದಾದ ಸ್ವಲ್ಪ ದಿನಗಳಲ್ಲಿ ಜಗನ್ನಾಥ ಸ್ವಾಮಿ ಸಲ್ಬೇಗ್ನ ಕನಸಿನಲ್ಲಿ ಬಂದು ಅವನ ಗಾಯವನ್ನು ವಾಸಿ ಮಾಡಿದ ಹಾಗೆ ಭಾಸವಾಗುತ್ತದೆ ಅಂತೆ. ಸಲ್ಬೇಗ್ ಕಣ್ಬಿಟ್ಟು ನೋಡಿದಾಗ ಗಾಯ ಪೂರ್ಣವಾಗಿ ವಾಸಿಯಾಗಿರುತ್ತಂತೆ. ಇದರಿಂದ ಸಲ್ಬೇಗ್ ಜಗನ್ನಾಥನ ಪರಮಪೂರ್ಣ ಭಕ್ತನಾಗ್ತಾನಂತೆ. ಒಂದು ಬಾರಿ ಸಲ್ಬೇಗ್ ಜಗನ್ನಾಥನ ದರ್ಶನ ಮಾಡೋದಕ್ಕೆ Puri ಗೆ ಬಂದಿರ್ತಾರಂತೆ. ಆಗ ಅಲ್ಲಿರ್ತಕ್ಕಂಥ ಸ್ಥಳೀಯರು ಮುಸ್ಲಿಂ ವ್ಯಕ್ತಿಯನ್ನು ನಾವು ಬಿಡುವುದಿಲ್ಲ ಎಂದು ತಡೆ ಮಾಡ್ತಾರಂತೆ ಆ ಸಲ್ಬೇಗ್ಗೆ. ಆಗ ಸಲ್ಬೇಗ್ ಬೇಜಾರಗೊಳ್ಳದೆ ಆ Puri ಯ ದೇವಸ್ಥಾನಕ್ಕೆ ಮೆಟ್ಟಲಿಗೆ ಕೈ ಮುಗಿದು ಒಂದು ಬೃಂದಾವನಕ್ಕೆ ಹೋಗಿ ಅಲ್ಲಿ ಸಾಧು ಸಂತರು ಇರ್ತಾರಂತೆ, ಅವರ ಜೊತೆ ಜಗನ್ನಾಥನ ಭಜನೆ ಮಾಡಲು ಶುರು ಮಾಡ್ತಾರೆ. ಅದಾದ ಒಂದು ವರ್ಷದ ನಂತರ ಜಗನ್ನಾಥನ ರಥಯಾತ್ರೆ ನಡೀತಾ ಇರುತ್ತೆ. ಆಗ ಅಲ್ಲಿಗೆ ಹೋಗಬೇಕು ಅಂತ ತೆರಳ್ತಾನಂತೆ ಈ ವ್ಯಕ್ತಿ. ಆದರೆ ತಾನು Puri ಗೆ ತಲುಪುವಷ್ಟರಲ್ಲಿ ರಥಯಾತ್ರೆ ಮುಗಿದಿರುತ್ತೆ ಎಂದು ಭಾಸವಾಗುತ್ತಂತೆ ಅವನಿಗೆ. ಆಗ ಅವನು ಇದ್ದ ಸ್ಥಳದಲ್ಲಿಯೇ ಶ್ರೀ ಜಗನ್ನಾಥನನ್ನು ಸ್ಮರಣೆ ಮಾಡ್ತಾನೆ. ಆಗ ಜಗನ್ನಾಥ ಸ್ವಾಮಿಯು ಸಲ್ಬೇಗ್ ಬರುವವರೆಗೂ ಕೂಡ ಅಲ್ಲೇ ಕಾದಿದ್ದು ಅವನು ಬಂದ ನಂತರ ಅವನಿಗೆ ದರ್ಶನ ಆದ ನಂತರವೇ ರಥವು ಮುಂದೆ ಹೋಗುತ್ತಂತೆ. ಇದು ಜಗನ್ನಾಥನ ಮಹಿಮೆ ಸರಿ. ಸಲ್ಬೇಗ್ ಮರಣದ ನಂತರ ಅವನ ಸಮಾಧಿಯನ್ನು ಕೂಡ ಅದೇ ಸ್ಥಳದಲ್ಲಿ ಮಾಡುತ್ತಾರೆ. ಇಂದಿಗೂ ಕೂಡ ಈ ರಥ ಹೊರಟಾಗ ಆ ಸಲ್ಬೇಗ್ ಸಮಾಧಿಯ ನಂತರ ಬಂದ ಸ್ವಲ್ಪ ಹೊತ್ತು ನಿಂತು ನಂತರ ಮುಂದೆ ಹೋಗುತ್ತಂತೆ. ಮತ್ತು ಜಗನ್ನಾಥ ಸ್ವಾಮಿಗೆ ಜ್ವರ ಬರುತ್ತೆ ಅಂದ್ರೆ ನಂಬೋದಕ್ಕಾಗುತ್ತೆ. Puri ರಥಯಾತ್ರೆ ಶುರುವಾಗುವುದಕ್ಕಿಂತ ಮುಂಚೆನೆ 15 ದಿನಗಳ ಮುಂಚೆ ಈ ದೇವರುಗಳಿಗೆ ಸ್ನಾನ ಮಾಡಿಸ್ತಾರಂತೆ. ಇದಕ್ಕೆ ಸ್ನಾನ ಪೂರ್ಣಿಮಾ ಅಂತ ಕೂಡ ಕರೆಯುತ್ತಾರೆ. ಇದರಲ್ಲಿ ಜಗನ್ನಾಥ, ಆತನ ಅಣ್ಣ ಬಲಭದ್ರ ಮತ್ತು ತಂಗಿ ಸುಭದ್ರೆ 3 ಜನಕ್ಕೂ ಸ್ನಾನ ಮಾಡಿಸಿದ ನಂತರ ಜ್ವರ ಬರುತ್ತೆ ಎಂಬುವ ನಂಬಿಕೆ ಇದೆ. ಈ ಸಮಯದಲ್ಲಿ ದೇವರುಗಳ ದರ್ಶನ ಭಕ್ತರಿಗೆ ಇರುವುದಿಲ್ಲ. ಈ ಸಮಯದಲ್ಲಿ ಡಾಕ್ಟರ್ ಕೂಡ ಬಂದು ದೇವಸ್ಥಾನದಲ್ಲಿ ದೇವರುಗಳ ಆರೋಗ್ಯವನ್ನು ಪರಿಶೀಲಿಸ್ತಾರಂತೆ. ಮತ್ತೊಂದು ವಿಷಯವೇನೆಂದರೆ, ನಾವು ಯಾವ ರೀತಿ ಜ್ವರ ಬಂದಾಗ ಸಾದಾ ಆಹಾರವನ್ನು ತಗೊಂತೀವಿ, ಅದೇ ತರ ಸಾದಾ ಆಹಾರವನ್ನು ಕೂಡ ದೇವರಿಗೆ ನೀಡುತ್ತಾರೆ. ಅಷ್ಟೇ ಅಲ್ಲದೆ ಹಣ್ಣಿನ ರಸ, ಕಷಾಯಗಳನ್ನು ಕೂಡ ಮಾಡಿ ಸ್ವಾಮಿಗೆ ನೀಡುತ್ತಾರೆ. ಈ 15 ದಿನವನ್ನು ಅನ್ನಸಾರ ಅಂತ ಕರೀತಾರೆ. ಈ 15 ದಿನ ಆದ ನಂತರನೇ ಜಗನ್ನಾಥ ಹೊರಗಡೆ ಬಂದು ತನ್ನ ಭಕ್ತರಿಗೆ ದರ್ಶನ ಕೊಡುತ್ತಾರಂತೆ. ಈ ತರ ಹಲವಾರು ಕುತೂಹಲಕಾರಿ ವಿಷಯಗಳನ್ನು ಒಳಗೊಂಡಿದೆ ಈ ಜಗನ್ನಾಥ ಸ್ವಾಮಿಯ ದೇವಸ್ಥಾನ. ಈ ವಿಷಯಗಳು ಜಗತ್ಪ್ರಸಿದ್ಧ Puri ಜಗನ್ನಾಥ ಸ್ವಾಮಿಯ ರಥಯಾತ್ರೆಯ ವಿಶೇಷಗಳಾಗಿವೆ.
ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಪುನಃ ಸಿಗೋಣ.